ಆ ಒಂದು ಟ್ವೀಟ್ BJPಗೆ ಮರ್ಮಾಘಾತ. Indira vs Modi, ಯಾರು ಗ್ರೇಟ್? U ಟರ್ನ್ ಹೊಡೆದಿದ್ದೇಕೆ ಮೋದಿ ಸರ್ಕಾರ? ಒಂದು ಟ್ವೀಟ್, ಆ ಒಂದೇ ಒಂದು ಟ್ವೀಟ್ BJPಗೆ ಮರ್ಮಾಘಾತವನ್ನು ನೀಡಿದೆ. ಆ ಒಂದೇ ಒಂದು ಟ್ವೀಟ್ ದಿವಂಗತ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಹಾಲಿ ಪ್ರಧಾನಿ ಮೋದಿ ನಡುವೆ ಯಾರು ಸ್ಟ್ರಾಂಗ್ ಮತ್ತು ಯಾರು ಗ್ರೇಟ್ ಪ್ರಧಾನಿ ಅನ್ನೋ ಚರ್ಚೆಯನ್ನು ಹುಟ್ಟುಹಾಕಿದೆ. ಹಾಗಾದ್ರೆ ಕದನ ವಿರಾಮದ ವಿಚಾರದಲ್ಲಿ ದಿಢೀರ್ U ಟರ್ನ್ ಹೊಡೆದಿದ್ದೇಕೆ ಮೋದಿ ಸರ್ಕಾರ? ದೊಣ್ಣೆ ನಾಯಕ ದೊಡ್ಡಣ್ಣನಿಗೆ ಭಾರತ ಸರ್ಕಾರ ಸೆಡ್ಡು ಹೊಡೆದಿದ್ದೇಕೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ ಉಗ್ರರ ದಾಳಿಯ ನಂತರ ಭಾರತ ಪಾಕಿಸ್ತಾನದ ನಡುವಿನ ಸಂಬಂಧ ಮತ್ತಷ್ಟು ಹದಗೆಟ್ಟಿದೆ. ಪಾಕಿಸ್ತಾನಕ್ಕೆ ಬರೀ ಬೆದರಿಸೋದಲ್ಲ, ಬೆಂಡೆತ್ತಲೇಬೇಕು, ಮತ್ತೆ ಬಾಲ ಬಿಚ್ಚದಂತೆ ಆ ಬಾಲವನ್ನ ಕಟ್ ಮಾಡಲೇಬೇಕು. ಇಂಥದ್ದೇ ಮಾತುಗಳನ್ನು ಆಡಿದ್ದ ಪ್ರಧಾನಿ ಮೋದಿ ಸರ್ಕಾರ ಮೊನ್ನೆಯಷ್ಟೇ ವಿಶ್ವದ ದೊಡ್ಡಣ್ಣ ಅಮೆರಿಕ ಹೇಳ್ತು ಅಂತೇಳಿ ಕದನ ವಿರಾಮಕ್ಕೆ ಮುಂದಾಗಿತ್ತು. ಆದ್ರೆ ಪಾಪಿ ಪಾಕಿಸ್ತಾನ ಮಾತ್ರ ಕದನ ವಿರಾಮದ ನಾಟಕವಾಡಿ ಮತ್ತೆ ಭಾರತದ ಮೇಲೆ ಶೆಲ್ ದಾಳಿ ನಡೆಸಿತ್ತು. ಇದರಿಂದ ವಿಪಕ್ಷ ಕಾಂಗ್ರೆಸ್ ಮೋದಿ ಸರ್ಕಾರದ ವಿರುದ್ಧ ಕೆರಳಿ ಕೆಂಡವಾಗಿತ್ತು. ಅದರಲ್ಲೂ 1971ರಲ್ಲಿ ಅಂದಿನ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಅವರು ಪಾಕ್ ವಿರುದ್ಧ ದಿಟ್ಟತನ ತೋರಿಸಿದ್ರು. ಅಂದು ಅಮೆರಿಕ ಯುದ್ಧ ನಿಲ್ಲಿಸುವಂತೆ ರಾಜತಾಂತ್ರಿಕ ಎಚ್ಚರಿಕೆ ಕೊಟ್ಟರು ಪಾಕ್ಗೆ ಸೇನೆಯನ್ನು ನುಗ್ಗಿಸಿ ಹೊಡೆದಿದ್ರು. ಆಗ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವರ ಈ ಧೈರ್ಯ, ದಿಟ್ಟತನ ಮತ್ತು ಯಶಸ್ಸನ್ನ ಕಂಡ ವಿರೋಧ ಪಕ್ಷಗಳು ಸೇರಿದಂತೆ ಎಲ್ಲಾ ನಾಯಕರು ಮೆಚ್ಚಿಕೊಂಡಿದ್ರು. ಮತ್ತು ವಾಜಪೇಯಿ ಅವರು ಇಂದಿರಾ ಗಾಂಧಿಯವರನ್ನ ಸಂಸತ್ನಲ್ಲಿ ಅಭಿನವ್ ಚಂಡಿ ದುರ್ಗಾ ಅಂತೇಳಿ ವೈಭವೀಕರಿಸಿದ್ರು. ಹೀಗೆ ಕಾಂಗ್ರೆಸ್ ಟ್ವೀಟ್ ಮಾಡಿ ದಿವಂಗತ ಪ್ರಧಾನಿ ಇಂದಿರಾ ಗಾಂಧಿಯವರನ್ನ ಹೊಗಳಿದ್ದೇ ತಡ ಬಿಜೆಪಿ ಬುಡದಲ್ಲಿ ನಡುಕ ಶುರುವಾಗಿತ್ತು. ಹೀಗಾಗಿನೇ Operation Sindoor ನಿಲ್ಲಲ್ಲ, ಪಾಕ್ ಬಾಲ ಬಿಚ್ಚಿದ್ರೆ ತುಂಡು ಮಾಡ್ತೀವಿ, ಕಾಶ್ಮೀರದ ವಿಷಯಕ್ಕೆ ಮೂರನೆಯವರ ಮಧ್ಯಸ್ಥಿಕೆ ಬೇಡವೇ ಬೇಡ ಅಂತೇಳಿ ಅಮೆರಿಕಗೆ ಮೋದಿ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಮೋದಿ ಸರ್ಕಾರ ಕದನ ವಿರಾಮ ಘೋಷಿಸುತ್ತಿದ್ದಂತೆ ಕಾಂಗ್ರೆಸ್ನ ಕೆಲ ನಾಯಕರು ಕೇಂದ್ರ ಸರ್ಕಾರದ ನಡೆಯನ್ನ ಟೀಕಿಸಿದ್ರು. ಅದರಲ್ಲೂ ರಾಜ್ಯ ಸರ್ಕಾರದ ಸಚಿವ Dinesh Gundu Rao ಅವರು ಟ್ವೀಟ್ ಮಾಡಿ ತರಾಟೆಗೆ ತಗೊಂಡಿದ್ರು. ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಆಡಳಿತಾರೂಢ ಬಿಜೆಪಿ ಪಕ್ಷದ ನಾಯಕರು ಆಕ್ರಮಣಕಾರಿಯಾಗಿ ಮಾತನಾಡಿದ್ರು. ಈ ಎಲ್ಲ ಆಕ್ರಮಣಕಾರಿ ಮಾತುಗಳ ನಂತರ ದಿಢೀರಂತ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿರುವುದು ಆಶ್ಚರ್ಯಕರವಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈ ವಿಷಯವನ್ನು ಘೋಷಿಸಿರುವುದು ಬೇಸರದ ಸಂಗತಿ ಅಂತೇಳಿ ಸಚಿವ Dinesh Gundu Rao ಅವರು ಹೇಳಿದ್ರು. ಅಷ್ಟೇ ಅಲ್ಲ, ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ದಾಳಿಯ ಭಯೋತ್ಪಾದಕರು ಇನ್ನೂ ತಲೆಮರೆಸಿಕೊಂಡಿದ್ದಾರೆ. ಪಾಕಿಸ್ತಾನದ ಮೇಲೆ ಭಾರತ ನಡೆಸಿದ ದಾಳಿಗಳು ಯಾವುದೇ ನಿರ್ಣಾಯಕ ಫಲಿತಾಂಶಗಳನ್ನು ತಲುಪಿಲ್ಲ ಅಥವಾ ತಾರ್ಕಿಕ ಅಂತ್ಯವನ್ನ ಕಂಡಿಲ್ಲ ಅಂತ ಹೇಳಿದ್ದಾರೆ. ಮುಂದುವರೆದು ಐಎಂಎಫ್ ಪಾಕಿಸ್ತಾನವನ್ನು ರಕ್ಷಿಸುತ್ತಿದೆ ಮತ್ತು ಭಾರತದ ಕ್ರಮಗಳಿಗೆ ಯಾವುದೇ ಬಲವಾದ ಅಂತಾರಾಷ್ಟ್ರೀಯ ಬೆಂಬಲವಿಲ್ಲ ಅಂತ ಇದು ತೋರಿಸುತ್ತದೆ. ನಮ್ಮ ನೆರೆಹೊರೆಯವರು ಮೊದಲು ಎನ್ನುವ ನೀತಿಯೂ ವಿಫಲವಾಗಿದೆ ಅಂತೇಳಿ ಅವರು ಟೀಕಿಸಿದ್ದಾರೆ. ಅಲ್ಲದೆ ಪಾಕಿಸ್ತಾನ ಮತ್ತು ಚೀನಾ ನಮ್ಮ ವಿರುದ್ಧ ಒಂದಾಗಿವೆ, ವ್ಯೂಹವನ್ನ ರಚಿಸಿಕೊಂಡಿವೆ. ಇನ್ನ ನೆರೆಯ ಬಾಂಗ್ಲಾದೇಶದೊಂದಿಗೆ ನಮ್ಮ ಸಂಬಂಧವು ಅತ್ಯಂತ ಕೆಟ್ಟದಾಗಿದೆ. ನೇಪಾಳ ಈಗ ನಮಗೆ ಯಾವುದೇ ಸ್ನೇಹಪರ ಮಿತ್ರ ರಾಷ್ಟ್ರವಾಗಿಲ್ಲ. ಚೀನಾಕ್ಕೆ ಹೋಲಿಸಿದ್ರೆ ಭೂತಾನ್ ಸಹ ತಟಸ್ಥವಾಗಿದೆ. ಹೀಗೆ ಚರ್ಚಿಸಬೇಕಾದ ಹಲವು ವಿಷಯಗಳಿವೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶೇಷ ಸಂಸತ್ತಿನ ಅಧಿವೇಶನವನ್ನ ಕರೆಯುವುದು, ಎಲ್ಲ ವಿರೋಧ ಪಕ್ಷಗಳೊಂದಿಗೆ ಮಾತನಾಡುವುದು ಮತ್ತು ರಾಷ್ಟ್ರವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ನಮಗೆ ಈಗ ಅಗತ್ಯವಾಗಿದೆ ಎಂದಿದ್ದಾರೆ.
ನಟ ಪ್ರಕಾಶ್ ರಾಜ್ರಿಂದಲೂ ಟೀಕಾ ಪ್ರಹಾರ. ಅಮೆರಿಕ ಪಾಕಿಸ್ತಾನದ ಒಳಗೆ ನುಗ್ಗಿ ಭಯೋತ್ಪಾದಕ ಒಸಾಮಾ ಬಿನ್ ಲಾಡೆನ್ ಅನ್ನ ಕೊಂದಿತ್ತು. ಈ ಮೂಲಕ ಅಮೆರಿಕ ನ್ಯಾಯ ದೊರಕಿಸಿಕೊಂಡಿತ್ತು. ಆದ್ರೆ ಭಾರತ ಈ ರೀತಿ ಮಾಡಲು ಹೋದಾಗ ಕದನ ವಿರಾಮ ಘೋಷಿಸಲಾಯಿತು ಅಂತೇಳಿ ನಟ Prakash Raj ಟ್ವೀಟ್ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ರು. ಮಾಲಿಕ್ ಡೊನಾಲ್ಡ್ ಟ್ರಂಪ್ ನಮ್ಮ ಸುಪ್ರೀಂ ನಾಯಕ ಮತ್ತು ಪಾಕಿಸ್ತಾನದ ಭಯೋತ್ಪಾದಕ ನಾಯಕ ಇಬ್ಬರಿಗೂ ಕಾಮನ್ ಸೆನ್ಸ್ ಅಥವಾ ಗ್ರೇಟ್ ಇಂಟೆಲಿಜೆನ್ಸ್ ಇಲ್ಲ ಎಂದು ಹೇಳಬೇಕಾಯಿತು. ಚಲೋ ಅಬ್ ಸಬ್ ಜಂಗಾ ಹೈ ಅಂತ ಮತ್ತೊಂದು ಟ್ವೀಟ್ ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರು ಮಾಡಿರುವ ಟ್ವೀಟ್ ಅನ್ನ ಸಹ ಅವರು ಶೇರ್ ಮಾಡಿಕೊಂಡಿದ್ರು. ಹೀಗೆ ಮೋದಿ ಸರ್ಕಾರದ ಕದನ ವಿರಾಮಕ್ಕೆ ವ್ಯಾಪಕ ಟೀಕೆಗಳು ವ್ಯಕ್ತವಾದ ಬೆನ್ನಲ್ಲೇ ಮೋದಿ ಸರ್ಕಾರ U ಟರ್ನ್ ಹೊಡೆದಿದೆ. Operation Sindoor ನಿಲ್ಲಲ್ಲ, ಪಾಕ್ ಬಾಲ ಬಿಚ್ಚಿದ್ರೆ ತುಂಡು ಮಾಡ್ತೀವಿ ಅಂತ ಹೇಳ್ಕೊಂಡಿದೆ. ಪಾಕಿಸ್ತಾನ ಏನಾದರೂ ಮಾಡಿದ್ರೆ ಭಾರತದ ಪ್ರತಿಕ್ರಿಯೆ ಹೆಚ್ಚು ವಿನಾಶಕಾರಿ ಮತ್ತು ಬಲವಾಗಿರುತ್ತದೆ ಅಂತೇಳಿ ಪ್ರಧಾನಿ ಮೋದಿ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ಗೆ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ ಅಂತೇಳಿ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಹಾಗಾದ್ರೆ ಪಾಕಿಸ್ತಾನದ ವಿಷಯದಲ್ಲಿ ಮೊದಲು ಸಾಫ್ಟ್ ಆಗಿ ಆನಂತರ ಉಲ್ಟಾ ಹೊಡೆಯುತ್ತಿರೋದಕ್ಕೆ? ಕಾಂಗ್ರೆಸ್ ಮಾಡಿದ್ದ ಇಂದಿರಾ ಗಾಂಧಿ ಸಾಧನೆಯ ಟ್ವೀಟ್ ಬಿಜೆಪಿ ನಾಯಕರು ಕೆರಳುವಂತೆ ಮಾಡಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.